ಸೊ ನಾವು ಲಾಸ್ಟ್ ಕ್ಲಾಸಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠವನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಅದರಲ್ಲಿ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ಲೋಹದ ಜೊತೆಗೆ ಹೇಗೆ ವರ್ತಿಸುತ್ತೆ, ಹಾಗೆ ಲೋಹದ ಕಾರ್ಬೋನೇಟ್, ಹೈಡ್ರೋಜನ್ ಕಾರ್ಬೋನೇಟ್ ಇದರ ಜೊತೆಗೆಲ್ಲ ವರ್ತಿಸಿದಾಗ ನಮ್ಗೆ ಯಾವ ರೀತಿ ಒಂದು ಉತ್ಪನ್ನ ದೊರೆಯತ್ತೆ, ಮತ್ತೆ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಏನಾಗತ್ತೆ, ಹಾಗೆ ನೀರಿನ ಉಪಸ್ಥಿತಿಯಲ್ಲಿ ಆಮ್ಲಗಳೇನಾಗತ್ತೆ, ಈ ತರ ಹಲವಾರು ವಿಷಯಗಳನ್ನ ಅಭ್ಯಾಸ ಮಾಡಿದ್ವಿ ಅಲ್ವಾ? ಅದನ್ನ ಒಂದ್ಸಲ ರಿವೈಸ್ ಮಾಡ್ತಾ ಮುಂದಿನ ಟಾಪಿಕ್ಗೆ ಹೋಗೋಣ. ಸೊ ಈ ಒಂದು ಪ್ರಯೋಗದ ಚಿತ್ರ ಏನಿದೆ, ಈ ಚಿತ್ರ ಪರೀಕ್ಷೆ ದೃಷ್ಟಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಇರತ್ತೆ. ಬಿಡಿಸೋದನ್ನು ಕೂಡ ನಾನು ಹೇಳಿದ್ದೆ ನಿಮ್ಗೆ ಹೇಗೆ ಬಿಡಿಸ್ಬೇಕು ಅನ್ನೋದನ್ನ ಅಲ್ವಾ? ಸೊ ಇಲ್ಲಿ ಸತುವಿನ ಚೂರುಗಳನ್ನ ತೋರಿಸ್ಬೇಕು, ಹಾಗೆ ಆಮ್ಲ ಇರೋದನ್ನ ತೋರಿಸ್ಬೇಕು, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗತ್ತೆ ಅನ್ನೋದನ್ನ ನಾವಿಲ್ಲಿ ತೋರಿಸ್ಬೇಕಾಗಿರತ್ತೆ. ಇದಿಷ್ಟು ಈ ಚಿತ್ರದಲ್ಲಿ ಇಂಪಾರ್ಟೆಂಟ್ ಅಂಶಗಳಾಗಿದೆ. ಸೊ ಯಾವಾಗ ಆಮ್ಲ ಲೋಹದ ಜೊತೆಗೆ ವರ್ತಿಸುತ್ತೋ ಅಲ್ಲಿ ಒಂದು ಲವಣ ಮತ್ತೊಂದು ಆ ಹೈಡ್ರೋಜನ್ ಅನಿಲ ಉತ್ಪತ್ತಿ ಆಗತ್ತೆ ಅನ್ನೋದನ್ನು ನಾವು ಅಭ್ಯಾಸ ಮಾಡಿದ್ವಿ. ಇನ್ನು ಲೋಹದ ಕಾರ್ಬೋನೇಟ್ ಮತ್ತೆ ಹೈಡ್ರೋಜನ್ ಕಾರ್ಬೋನೇಟ್ನ ಜೊತೆಗೆ ಆಮ್ಲಗಳು ವರ್ತಿಸಿದಾಗ ಏನಾಗತ್ತೆ ಅನ್ನೋದು. ಇಲ್ಲಿ ಆಮ್ಲ ಮತ್ತೆ ಆ ಒಂದು ಲೋಹದ ಕಾರ್ಬೋನೇಟ್ ಅನ್ನ ತಗೊಂಡಾಗ ಇಲ್ಲಿ ನಾವು ಏನನ್ನ ನೋಡಿದ್ವಿ? ಉತ್ಪನ್ನಗಳು ಈ ರೀತಿಯಾಗಿ ನಮ್ಗೆ ಲವಣ ಉಂಟಾಗತ್ತೆ, ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗತ್ತೆ, ಹಾಗೆ ನೀರು ಉಂಟಾಗೋದನ್ನ ನೋಡಿದ್ವಿ. ಅದೇ ರೀತಿಯಲ್ಲಿ ಯಾವಾಗ ಒಂದು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ನ ಜೊತೆಗೆ ಆಮ್ಲ ವರ್ತಿಸುತ್ತೋ ಅಲ್ಲೂ ಕೂಡ ನಾವು ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಂಟಾಗೋದನ್ನ ನಾವು ಅಭ್ಯಾಸ ಮಾಡಿದ್ವಿ. ಸೊ ಯಾವಾಗ ಆಮ್ಲ ಲೋಹದ ಕಾರ್ಬೋನೇಟ್ ಅಥವಾ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ನ ಜೊತೆಗೆ ವರ್ತಿಸುತ್ತೆ, ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳನ್ನ ಉತ್ಪನ್ನವಾಗಿ ಕೊಡತ್ತೆ. ಇಲ್ಲಿ ಉತ್ಪತ್ತಿಯಾದಂತಹ ಕಾರ್ಬನ್ ಡೈಆಕ್ಸೈಡ್ ಅನ್ನ ಆ, ಸುಣ್ಣದ ತಿಳಿ ನೀರು, ಲೈಮ್ ವಾಟರ್ ಅಂತ ಏನ್ ಕರೀತಾರೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಇದರ ಮೂಲಕ ಹಾಯಿಸಿದಾಗ ನಮ್ಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಂಟಾಗತ್ತೆ. ಇದು ಬಿಳಿ ಬಣ್ಣದ ಪ್ರಕ್ಷೇಪ, ಅಂದ್ರೆ ನೀರಿನಲ್ಲಿ ಕರಗದೆ ಇರುವಂತಹ ಒಂದು ವಸ್ತು. ಇದು ಉಂಟಾಗೋದನ್ನು ಸಹ ನಾವಿಲ್ಲಿ ನೋಡಬಹುದು. ಈ ಒಂದು ಕ್ಯಾಲ್ಸಿಯಂ ಕಾರ್ಬೋನೇಟ್ಗೆ ಇನ್ನೂ ಸ್ವಲ್ಪ ನೀರು ಹಾಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕಾರ್ಬನ್ ಡೈಆಕ್ಸೈಡ್ ಡೈಆಕ್ಸೈಡ್ ಅನ್ನ ಹಾಯಿಸಿದಾಗ ಅದೇನಾಗತ್ತೆ, ಸೊ ಕ್ಯಾಲ್ಸಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಗಿ, ಮೊದಲಿಗೆ ನಮ್ಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ದೊರಕಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ನೀರು ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಸೇರಿಸಿದಾಗ ಅದು ಕ್ಯಾಲ್ಸಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂದ್ರೆ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ನಮಗೆ ಮತ್ತೆ ಸಿಗತ್ತೆ. ನಾವು ತಗೊಂಡಂತಹ ಪ್ರತಿವರ್ತಕ ಒಂದು ಲೋಹದ ಕಾರ್ಬೋನೇಟೇ ಆಗಿತ್ತು ಅಲ್ವಾ, ಅಥವಾ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್. ಅದರಿಂದ ಉಂಟಾದಂತಹ ಕಾರ್ಬನ್ ಡೈಆಕ್ಸೈಡ್ ಅನ್ನ ನಾವು ಸುಣ್ಣದ ತಿಳಿ ನೀರಿಗೆ ಹಾಯಿಸಿದಾಗ ಅದರಿಂದನೂ ಕೂಡ ನಾವು ಲೋಹದ ಕಾರ್ಬೋನೇಟ್ ಅಥವಾ ಲೋಹದ ಬೈಕಾರ್ಬೋನೇಟ್ ಅನ್ನ ನಾವು ಆ ತಯಾರು ಮಾಡ್ಕೋಬಹುದು. ಇದು ಈ ಪ್ರಕ್ರಿಯೆಯಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಒಂದು ಅಂಶ. ಸೊ ನಾವೇನಂತ ಅರ್ಥ ಮಾಡ್ಕೊಳ್ಬಹುದು, ಆಮ್ಲ ಲೋಹದ ಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ನ ಜೊತೆಗೆ ವರ್ತಿಸಿದಾಗ ಅಲ್ಲಿ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತೆ ನೀರು ಉಂಟಾಗುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೆ ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಏನಾಗುತ್ತೆ ಅನ್ನೋದನ್ನು ನಾವು ಈ ಒಂದು ಪ್ರಯೋಗ ಪ್ರಯೋಗದ ಚಿತ್ರದ ಮೂಲಕ ಅರ್ಥ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ಮೊದಲನೇ ಬೀಕರಲ್ಲಿ ಒಂದು ಸ್ವಲ್ಪ ಪ್ರಮಾಣದ ಪ್ರತ್ಯಾಮ್ಲ ಮತ್ತೆ ಫಿನಾಫ್ಥಾಲಿನ್ ಸೂಚಕವನ್ನ ಸೇರಿಸಿ ತಗೊಂಡಿದ್ದಾರೆ. ಬೀಕರ್ ಎ ಒಳಗಡೆಗೆ ಸ್ವಲ್ಪ ಪಿಂಕ್ ಬಣ್ಣ ನಮ್ಗೆ ಕಾಣಿಸ್ತಾ ಇದೆ. ಎರಡನೇ ಬೀಕರಲ್ಲಿ ಆ ಪಿಂಕ್ ಬಣ್ಣ ಕಡಿಮೆ ಆಗಿರೋದು ಗೊತ್ತಾಗ್ತಾ ಇದೆ. ಅದು ಯಾಕೆ ಅಂದ್ರೆ ಅಲ್ಲಿ ಆಮ್ಲವನ್ನ ಹನಿ ಹನಿಯಾಗಿ ಆಮ್ಲವನ್ನ ಸೇರಿಸ್ತಾ ಹೋದ ಹಾಗೆ ಅಲ್ಲಿ ಏನಾಗತ್ತೆ, ಆ ಪಿಂಕ್ ಬಣ್ಣ, ಆ ಗುಲಾಬಿ ಬಣ್ಣ ಏನಿದೆ ಅದು ಕಡಿಮೆ ಆಗ್ತಾ ಬರತ್ತೆ. ಹಾಗೆ ಒಂದ್ ಇನ್ನೊಂದ್ ಸ್ವಲ್ಪ ಹೆಚ್ಚು ಆಮ್ಲವನ್ನ ಸೇರಿಸಿದಾಗ ಪಿಂಕ್ ಬಣ್ಣ ಪೂರ್ತಿಯಾಗಿ ಹೋಗಿ ಇದು ತಿಳಿ ನೀ ತಿಳಿ ಬಣ್ಣಕ್ಕೆ ತಿರುಗತ್ತೆ, ಅಂದ್ರೆ ನೀರಿನ ತರ ಕಾಣಿಸುತ್ತೆ. ಅದು ಯಾಕೆ ಅಂತಾನೂ ಕೂಡ ನಾವು ನೋಡಿದ್ವಿ. ಅದ್ರ ಹಿಂದಿರೋ ಕಾರಣ ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ, ಈಗ ಹತ್ತು ಎಂ ಎಲ್ ಆಮ್ಲ ತಗೊಂಡಿದೀವಿ, ಅಷ್ಟೇ ಪ್ರಮಾಣದ ಅಂದ್ರೆ ಹತ್ತು ಎಂ ಎಲ್ ಪ್ರತ್ಯಾಮ್ಲ ನಾವು ತಗೊಂಡು ಸೇರ್ಸಿದ್ರೆ ಅಲ್ಲಿ ಏನಾಗತ್ತೆ, ಆಮ್ಲ ಮತ್ತೆ ಪ್ರತ್ಯಾಮ್ ಪ್ರತ್ಯಾಮ್ಲ ಎರಡು ವರ್ತಿಸಿ ನಮ್ಗೆ ಲವಣ ಮತ್ತು ನೀರು ಉಂಟಾಗತ್ತೆ. ಇದೇನಿದು ಲವಣ ಮತ್ತೆ ನೀರು ಎರಡೂ ಕೂಡ ತಟಸ್ಥ ಉತ್ಪನ್ನಗಳು, ಅಂದ್ರೆ ಅದ್ ಯಾವ್ದು ಯಾವ್ದ್ರ ಜೊತೆಗೂ ವರ್ತಿಸೋದಿಲ್ಲ, ತಟಸ್ಥವಾಗಿರತ್ತೆ. ಅನ್ ವರ್ತಿಸೋದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವು ಆ ಈ ಕಡೆ ಆಮ್ಲಗಳು ಅಲ್ಲ, ಈ ಕಡೆ ಪ್ರತ್ಯಾಮ್ಲಗಳು ಅಲ್ಲ. ಅಂದ್ರೆ ನಾವು ಈಗ ಇವತ್ತಿನ ಕ್ಲಾಸಲ್ಲಿ ಅಭ್ಯಾಸ ಮಾಡ್ತೀವಿ ಪಿ ಹೆಚ್ ಅಂತ ಎಲ್ಲ, ಆಯ್ತಾ? ಸೊ ಈ ತಟಸ್ಥ ಉತ್ಪನ್ನಗಳನ್ನ ಕೊಡೋದಿಕ್ಕೋಸ್ಕರ ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸುವಂತಹ ಕ್ರಿಯೆಯನ್ನ ನಾವು ತಟಸ್ಥೀಕರಣ ಕ್ರಿಯೆ ಅಂತಾನು ಅಭ್ಯಾಸ ಮಾಡಿದ್ವಿ. ಸೊ ಆಮ್ಲ ಮತ್ತೆ ಪ್ರತ್ಯಾಮ್ಲ ಪರಸ್ಪರ ವರ್ತಿಸಿದ್ರೆ ಏನಾಗತ್ತೆ? ತಟಸ್ಥೀಕರಣ ಕ್ರಿಯೆ ಆಗತ್ತೆ. ಪರಸ್ಪರ ವರ್ತಿಸಿದಾಗ ಇಲ್ಲಿ ನಡೆಯುವಂತಹ ಕ್ರಿಯೆ.
ಇಲ್ಲಿ ನಡೆಯುವಂತಹ
ನಿಮ್ ಸೈಡ್ ಮೈಕ್ ಅನ್ನು ಆಫ್ ಮಾಡ್ಕೊಳ್ಳಿ, ಏನಾದ್ರೂ ಡೌಟ್ ಇತ್ತಾ?
ಏನಾದ್ರು ಡೌಟ್
ಸೊ ತಟಸ್ಥೀಕರಣ ಕ್ರಿಯೆ ನಡೆಯುತ್ತೆ ಅನ್ನೋದನ್ನ ಇಲ್ಲಿ ಅಭ್ಯಾಸ ಮಾಡಿದೀವಿ. ಈ ಒಂದು ರಾಸಾಯನಿಕ ಸಮೀಕರಣವನ್ನ ನೋಡಿದ್ರೆ N A O H sodium hydroxide ಇದು ಒಂದು ಪ್ರತ್ಯಾಮ್ಲ, ಹಾಗೆ ಎಚ್ ಸಿ ಎಲ್ ಒಂದು ಆಮ್ಲ. ಇವೆರಡು ಪರಸ್ಪರ ವರ್ತಿಸಿ ನಮ್ಗೆ ಎನ್ ಎ ಸಿ ಎಲ್ ಉತ್ಪನ್ನ ಸಿಗ್ತಾ ಇದೆ, ಹಾಗೆ ಎಚ್ ಟು ಒ ಸಿಗ್ತಾ ಇದೆ. ಇವೆರಡು ಆ, ತಟಸ್ಥ ಉತ್ಪನ್ನಗಳಾಗಿದೆ. ಸೊ ಈ ಒಂದು ಕ್ರಿಯೆಯನ್ನ ನಾವು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ನೆಕ್ಸ್ಟ್ ಆಮ್ಲಗಳು ಲೋಹದ ಆಕ್ಸೈಡ್ ನ ಜೊತೆ ವರ್ತಿಸಿದಾಗ್ಲೂ ಕೂಡ ತಟಸ್ಥೀಕರಣ ಕ್ರಿಯೆ ನಡೆಯುತ್ತೆ.
ಆಕ್ಸೈಡ್ನ ಜೊತೆ ಕೂಡ ತಟಸ್ಥೀಕರಣ ಕ್ರಿಯೆ ನಡೆಯುತ್ತೆ.
ಮೈಕ್ ಅನ್ನ ಆಫ್ ಮಾಡ್ಕೊಳ್ಳಿ, ಸೈಡ್ ಮೈಕ್ ಆಫ್ ಮಾಡಿ.
ಮೈಕ್ ಅನ್ನು ಆಫ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡಿ.
ಆಮ್ಲಗಳು ಲೋಹದ ಆಕ್ಸೈಡ್ ನ ಜೊತೆಗೆ ವರ್ತಿಸಿದಾಗ್ಲೂ ಕೂಡ ನಾವಿಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನ ನೋಡಬಹುದು. ಯಾಕೆ ಅಂದ್ರೆ ಆಮ್ಲ ಆ ಲೋಹದ ಆಕ್ಸೈಡ್ ಅವುಗಳ ಗುಣಲಕ್ಷಣ ಪ್ರತ್ಯಾಮ್ಲದ ತರಹನೇ ಇರತ್ತೆ. ಅಂದ್ರೆ ಆಮ್ಲದ ಜೊತೆಗೆ ಲೋಹದ ಆಕ್ಸೈಡ್ ವರ್ತಿಸಿದಾಗ ನಮ್ಗೆ ಲವಣ ಮತ್ತೆ ನೀರು ಉತ್ಪನ್ನವಾಗಿ ದೊರೆಯುತ್ತೆ. ಹಾಗಾಗಿ ನಾವು ಈ ಲೋಹದ ಆಕ್ಸೈಡ್ಗಳನ್ನ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಅಂತಾನೂ ಕರಿಬಹುದು. ಸೊ ಇದು ಕೂಡ ತಟಸ್ಥೀಕರಣ ಕ್ರಿಯೆಯ ಒಂದು ರೂಪ ಆಗಿದೆ. ಹಾಗೆ ಪ್ರತ್ಯಾಮ್ಲೀಯ ಪ್ರತ್ಯಾಮ್ಲಗಳು ಅಲೋಹೀಯ ಆಕ್ಸೈಡ್ನ ಜೊತೆಗೆ ವರ್ತಿಸಿದಾಗ ಇಲ್ಲೂ ನಾವು ತಟಸ್ಥೀಕರಣ ಕ್ರಿಯೆಯನ್ನ ನೋಡಬಹುದು. ಅಂದ್ರೆ ಯಾವಾಗ ಒಂದು ಅಲೋಹೀಯ ಆಕ್ಸೈಡ್ ಪ್ರತ್ಯಾಮ್ಲದ ಜೊತೆಗೆ ವರ್ತಿಸುತ್ತೋ ನಮಗೆ ಉತ್ಪನ್ನಗಳು ದೊರೆಯೋದು ಲವಣ ಮತ್ತೆ ನೀರು ಆಗಿರತ್ತೆ. ಹಾಗಾಗಿ ಇದು ಕೂಡ ತಟಸ್ಥೀಕರಣ ಕ್ರಿಯೆ ಆಗಿರತ್ತೆ. ಆದ್ರಿಂದ ನಾವು ಅಲೋಹೀಯ ಆಕ್ಸೈಡ್ಗಳನ್ನ ಆಮ್ಲೀಯ ಆಕ್ಸೈಡ್ಗಳು ಅಂತಾನೂ ಕರಿಬಹುದು. ಯಾಕಂದ್ರೆ ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿದಾಗ ಅವು ತೋರಿಸುವಂತಹ ಒಂದು ಕ್ರಿಯೆ ಆಮ್ಲ ಮತ್ತೆ ಪ್ರತ್ಯಾಮ್ಲದ ವರ್ತನೆ ಥರನೇ ಇರೋದಕ್ಕೆ ನಾವು ಅಲೋಹದ ಆಕ್ಸೈಡ್ಗಳನ್ನ ಆಮ್ಲೀಯ ಆಕ್ಸೈಡ್ಗಳು ಅಂತಾನೂ ಕರಿಬಹುದು. ಹಾಗಿದ್ರೆ ಎಲ್ಲ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿ ಏನೇನಿರತ್ತೆ ಅಂತಾನೂ ನಾವು ಅಭ್ಯಾಸ ಮಾಡಿದ್ವಿ. ಆಮ್ಲಗಳು ಧನ ಅಯಾನುಗಳಾಗಿ ಎಚ್ ಪ್ಲಸ್ ಅಯಾನುಗಳನ್ನ ಹೊಂದಿರತ್ತೆ, ಹಾಗೆ ಪ್ರತ್ಯಾಮ್ಲಗಳು ಋಣ ಅಯಾನುಗಳಾಗಿ ಓ ಎಚ್ ಮೈನಸ್ ಅಯಾನುಗಳನ್ನ ಹೊಂದಿರತ್ತೆ. ಈ ಎಚ್ ಪ್ಲಸ್ ಅಯಾನುಗಳಿಂದಾಗೆ ಅವು ಆಮ್ಲಗಳು ಆಮ್ಲೀಯ ಗುಣಲಕ್ಷಣಗಳನ್ನ ತೋರಿಸೋದು ಆ ಸಂಯುಕ್ತಗಳಲ್ಲಿ ಎಚ್ ಪ್ಲಸ್ ಅಯಾನು ಇರೋದಕ್ಕೆ. ಹಾಗೆ ಪ್ರತ್ಯಾಮ್ಲೀಯ ಗುಣಲಕ್ಷಣಗಳಿಗೆ ಕಾರಣ ಓ ಎಚ್ ಮೈನಸ್ ಅಯಾನು ಅನ್ನೋದನ್ನು ನಾವು ಅಭ್ಯಾಸ ಮಾಡಿದೀವಿ.
ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಹಾ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಆಮ್ಲವನ್ನ ಅಥವಾ ಪ್ರತ್ಯಾಮ್ಲವನ್ನ ನೀರಿಗೆ ಬೆರೆಸುವಾಗ ನಾವು ಯಾವ ರೀತಿ ನೀರು ಮತ್ತೆ ಆಮ್ಲವನ್ನ ಬೆರೆಸುವಾಗ ನಾವು ತಗೊಳ್ಬೇಕಾದಂತಹ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ನಾನು ಇದನ್ನ ಹಿಂದಿನ ಕ್ಲಾಸಲ್ಲೂ ಹೇಳಿದ್ದೆ, ಇವತ್ತಿನ ಕ್ಲಾಸಲ್ಲೂ ಒಂದ್ಸಲ ಹೇಳಿ ನಾವು ಇವತ್ತಿನ ಟಾಪಿಕ್ ಮುಂದುವರಿಯೋಣ. ನಾವು ಯಾವಾಗ್ಲೂ ಸ್ವಲ್ಪ ಪ್ರಮಾಣದ ಆಮ್ಲವನ್ನ, ಅಂದ್ರೆ ಹನಿ ಹನಿಯಾಗಿ ಆಮ್ಲವನ್ನ ನೀರಿಗೆ ಬೆರೆಸ್ತಾ ಹೋಗ್ಬೇಕು. ಜಾಸ್ತಿ ನೀರನ್ನ ತಗೊಳ್ಬೇಕು, ಸ್ವಲ್ಪ ಆಮ್ಲವನ್ನ ತಗೊಂಡು ಅದನ್ನು ಹನಿ ಹನಿಯಾಗಿ, ಒಂದೇ ಸಲ ಹೀಗ್ ಮಿಕ್ಸ್ ಮಾಡೋದಲ್ಲ. ಯಾಕೆ ಅಂದ್ರೆ ಅದು ಒಂದು ಬಹಿರುಷ್ಣಕ ಕ್ರಿಯೆ ಆಗಿರತ್ತೆ, ಅಲ್ಲಿ ಶಾಖ ಉತ್ಪತ್ತಿ ಆಗತ್ತೆ. ನಾವು ಒಂದೇ ಸಲ ಜಾಸ್ತಿ ಆಮ್ಲವನ್ನ ನೀರಿಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಒಂದೇ ಸಲ ಜಾಸ್ತಿ ಶಾಖ ಉತ್ಪತ್ತಿ ಆಗಿ ತಗೊಂಡಂತಹ ಗಾಜಿನ ಪಾತ್ರೆ ಒಡೆದು ನಮ್ ಕೈ ಗಾಯ ಆಗೋದು ಅಥವಾ ಕೈ ಸುಟ್ಟು ಹೋಗೋದು. ಅಂದ್ರೆ ಆಮ್ಲವನ್ನ ಬೆರೆಸ್ತಾ ಇರ್ತೀವಿ ಅಲ್ವಾ, ಶಾಖ ಬಿಡುಗಡೆ ಆಗತ್ತೆ. ಶಾಖ ಬಿಡುಗಡೆ ಆಗಿದೆ ಅಂತಂದ್ರೆ ನಮ್ ಕೈ ಸುಡೋ ಸಾಧ್ಯತೆನೂ ಇರತ್ತೆ, ಅಪಾಯ ಆಗುವಂತಹ ಸಾಧ್ಯತೆಗಳಿರತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಒಂದೊಂದೇ ಹನಿ ಹನಿಯಾಗಿ ನಾವು ಆಮ್ಲವನ್ನ ನೀರಿಗೆ ಮಿಕ್ಸ್ ಮಾಡ್ತಾ ಬರಬೇಕು. ಈ ರೀತಿಯಾಗಿ ನೀರು ಮತ್ತೆ ಆಮ್ಲ ಪ್ರತ್ಯಾಮ್ಲವನ್ನ ನಾವು ಮಿಕ್ಸ್ ಮಾಡೋದು, ಇದು ಗಮನದಲ್ಲಿ ಇರ್ಲಿ. ಸೊ ಆಮ್ಲ ಮತ್ತೆ ಪ್ರತ್ಯಾಮ್ಲದ ಬಲವನ್ನ ಹೇಗೆ ಹೇಳೋದು? ಇವಾಗ ನಾವು ಪ್ರತ್ಯಾಮ್ಲ ಪ್ರಬಲ ಇರತ್ತೋ ದುರ್ಬಲ ಇರತ್ತೋ ಅಥವಾ ಅದರ ಒಂದು ಸಾಮರ್ಥ್ಯ ಏನು ಅನ್ನೋದನ್ನ ಹೇಗೆ ಹೇಳೋದು? ಅದಕ್ಕೆ ಪಿ ಹೆಚ್ ಮಾಪಕ ಅನ್ನೋದನ್ನ ಬಳಸ್ತೀವಿ. ಅದು ಯಾವುದೇ ಒಂದು ಆಮ್ಲದ ಸಾಮರ್ಥ್ಯ ಎಷ್ಟು, ಅಂದ್ರೆ ಶಕ್ತಿ ಎಷ್ಟು, ಹಾಗೆ ಪ್ರತ್ಯಾಮ್ಲದ ಸಾಮರ್ಥ್ಯ ಎಷ್ಟು ಅನ್ನೋದನ್ನ ನಮ್ಗೆ ತಿಳಿಸುತ್ತೆ. ಹೌದಾ? ಸೊ ಪಿ ಹೆಚ್ ಮಾಪಕದಲ್ಲಿ ಸೊನ್ನೆಯಿಂದ ಹದ್ನಾಲ್ಕರ ತನಕ ಬೆಲೆ ಇರತ್ತೆ. ಇದರ ವ್ಯಾಪ್ತಿ ಸೊನ್ನೆಯಿಂದ ಹದ್ನಾಲ್ಕು. ಅದರಲ್ಲಿ ಸೊನ್ನೆಯಿಂದ ಏಳರ ತನಕದ ಬೆಲೆಯನ್ನ ನಾವು ಆಮ್ಲದ ವ್ಯಾಪ್ತಿ ಅಂತ ತಗೊಳ್ಬಹುದು. ಹಾಗೆ ಏಳರಿಂದ ಹದ್ನಾಲ್ಕನ್ನ ಪ್ರತ್ಯಾಮ್ಲ ಅಂತ ನಾವು ತಗೊಳ್ತೀವಿ. ಅಂದ್ರೆ ಯಾವ್ದಾದ್ರೂ ಒಂದು ಸಂಯುಕ್ತವನ್ನ ನಾವು ಪರೀಕ್ಷೆ ಮಾಡಿದಾಗ ಆ ಪಿ ಹೆಚ್ ಸ್ಕೇಲ್ ಅಲ್ಲಿ ನಮಗೆ ಏಳು ಪಾಯಿಂಟ್ ಎಂಟು ಅಂತ ಬೆಲೆ ಬಂದ್ರೆ, ಅಥವಾ ಒಂಬತ್ತು ಅಂತ ಬಂದ್ರೆ, ಹನ್ನೊಂದು ಅಂತ ಬಂದ್ರೆ, ಹನ್ನೊಂದು ಪಾಯಿಂಟ್ ಮೂರು ಅಂತ ಬೆಲೆ ಬಂದ್ರೆ ಪಿ ಹೆಚ್ ಮೌಲ್ಯ, ಅಂತಹದ್ದನ್ನ ನಾವು ಪ್ರತ್ಯಾಮ್ಲ ಅಂತ ಕನ್ಸಿಡರ್ ಮಾಡ್ಬೇಕು, ಲೆಕ್ಕಕ್ಕೆ ತಗೊಳ್ಬೇಕು. ಅದೇ ಯಾವ್ದಾದ್ರೂ ಒಂದು ಸಂಯುಕ್ತದ ಬೆಲೆ ಎರಡು ಅಥವಾ ಮೂರು ಪಾಯಿಂಟ್ ಮೂರು, ಐದು ಈ ರೀತಿಯಾಗಿ ಬಂದ್ರೆ ನಾವು ಅದನ್ನ ಆಮ್ಲ ಅಂತ ತಗೊಳ್ಬೇಕು. ಯಾವಾಗ ಪಿ ಹೆಚ್ ನ ಮೌಲ್ಯ ಸೊನ್ನೆಯ ಸಮೀಪ ಬರತ್ತೋ, ಅಂದ್ರೆ ಸೊನ್ನೆ ಸಮೀಪ ಅಂದ್ರೆ ಒಂದು, ಎರಡು ಅಥವಾ ಸೊನ್ನೆ ಪಾಯಿಂಟ್ ಏಳು, ಝೀರೋ ಪಾಯಿಂಟ್ ಎಂಟು ಈ ತರ ಎಲ್ಲ ಪಿ ಹೆಚ್ ನ ಮೌಲ್ಯ ಬಂದ್ರೆ ಅಂತಹ ಒಂದು ಸಂಯುಕ್ತಗಳನ್ನ ನಾವು ಪ್ರಬಲ ಆಮ್ಲ ಅಂತ ತಗೊಳ್ತೀವಿ. ಯಾಕಂದ್ರೆ ಪಿ ಹೆಚ್ ನ ಮೌಲ್ಯ ಕಡಿಮೆ ಆದಷ್ಟು ಆಮ್ಲೀಯತೆ ಜಾಸ್ತಿ ಇರತ್ತೆ. ಆದ್ರೆ ಪ್ರತ್ಯಾಮ್ಲದ ಕೇಸಲ್ಲಿ ಯಾವಾಗ ಅದು ಪಿ ಎಚ್ ನ ಮೌಲ್ಯ ಹದಿನಾಲ್ಕರ ಹತ್ತತ್ರ ಬರುತ್ತೆ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿಮೂರು ಪಾಯಿಂಟ್ ಏಳು ಎಂಟು ಈ ರೀತಿಯಾಗಿ ಬರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಅಂತಹ ಸಂದರ್ಭದಲ್ಲಿ ಆ ಆ ಥರ ಒಂದು ಸಂಯುಕ್ತಗಳನ್ನ ಪ್ರಬಲ ಪ್ರತ್ಯಾಮ್ಲ ಅಂತ ನಾವು ತಗೊಳ್ತೀವಿ, ಅರ್ಥ ಮಾಡ್ಕೊಳ್ತೀವಿ.